ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to my YouTube channel. Yes, ಇದು ನನ್ನ ನಿನ್ನೆಯ ಕಂಟಿನ್ಯೂಷನ್ ಬ್ಲಾಗ್ ಅಂತಲೇ ಹೇಳ್ಬೋದು. ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಮೇನ್ ಇವೆಂಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ನಾನು ಹಳೆ ವೀಡಿಯೋನ, I mean ಹಳೆ ವ್ಲಾಗ್ದು ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆದ್ಬಿಟ್ಟು ಇದಕ್ಕೆ ಹಾಕಿದ್ದೆ. ಸೊ ಕಂಟಿನ್ಯೂಷನ್ ನಿಮಗೂ ಗೊತ್ತಾಗಲಿ ಅಂದ್ಬಿಟ್ಟು. ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ ಡೆಕೋರೇಷನ್ ಮಾಡೋದಕ್ಕೆ ಕೆಲಸ ನಡೀತಾ ಇದೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಹಬ್ಬದ ದಿನ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆ ನಾನು ಅರ್ಲಿ ಮಾರ್ನಿಂಗೇ ಯೂಶ್ವಲಿ ಪೂಜೆ ಮಾಡ್ತಾಯಿದ್ದೆ. ಲಾಸ್ಟ್ ಇಯರ್ ಕೂಡ ಹಾಗೆ ಮಾಡಿದ್ವಿ. ಬಟ್ ಈ ಇಯರ್ ಮಾತ್ರ ಸ್ವಲ್ಪ ಲೇಟ್ ಆಗೋಯ್ತು. ಬಟ್ ಅದಾದಮೇಲೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇತ್ತು, because Chandu ನಾವೆಲ್ಲ ಡಿಸೈಡ್ ಮಾಡಿದ್ದು ಅರ್ಲಿ ಮಾರ್ನಿಂಗ್ ಅಂದರೆ ಸಿಕ್ಸ್ ತರ್ಟಿಯಿಂದ ಏಯ್ಟ್ ತರ್ಟಿ ಒಳಗಡೆ ಮುಹೂರ್ತ ಇತ್ತಲ್ಲ, ಆ ಟೈಮಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ವಿ. ಬಟ್ ಈ ಸಲ ಅನ್ಫಾರ್ಚುನೇಟ್ಲಿ ಆಗ ಆಗಲಿಲ್ಲ, ಸ್ವಲ್ಪ ಲೇಟೇ ಆಗೋಯ್ತು. ಅಂದರೆ ನಾನು ಟ್ವೆಲ್ ಫಿಫ್ಟಿ ಆದಮೇಲೆ ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. Because ಅವರು ಎಲ್ಲ ನಮಗೆ ಬಿಟ್ಕೊಟ್ಟಿದ್ದೇನೆ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ನಾನು ಇನ್ ಡೀಟೇಲಾಗಿ ಏನೇನಾಯಿತು ಅಂತ ಹೇಳ್ತಾ ಇದ್ದೀನಿ. ಅಂದರೆ next day, I mean sorry, ಹಿಂದಿನ ದಿನ ನಾವು ಒಂದೇ ಒಂದು ಹೂವು ಮರ್ತು ಬಿಟ್ಟಿದ್ವಿ. ಸೊ ಹಾಗಾಗಿ ಅವರು ಇನ್ನೊಬ್ಬರು ಮನೆ ಒಪ್ಕೊಂಡಿದ್ರು. ಹಾಗಾಗಿಬಿಟ್ಟು ಅವರು ಅಲ್ಲಿಗೆ ಹೋಗ್ಬಿಟ್ಟು ಮಾಡಿಬಿಟ್ಟು ಬೇಗ ಬಂದುಬಿಡ್ತೀವಿ ಅಂತ ಹೇಳೋಗಿದ್ರು. ಬಟ್ ನನಗೆ ನೈಟು ನಿಮಗೆ ಗೊತ್ತಿರ್ಬೋದು, ಸೊ ನಾವೆಲ್ಲ ಕಳಸ ಎಲ್ಲ ಹೂಡೋವಾಗ ಅಥವಾ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡೋವಾಗ ಹಿಂದಿನ ದಿನ ಇದೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸ್ನಾನ ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ನಾನು ಹಾಗೆ ಮಡಿಯಿಂದನೇ ಮಾಡ್ತಾಯಿದ್ದೆ. ಬಟ್ ಅವರು ತ್ರೀ ಅವರ್ಸ್ ನನಗೆ ಟೈಮ್ ವೇಸ್ಟ್ ಆಗೋಯ್ತು. ಸೊ ಅವ್ರು ಅಲ್ಲಿ ಅಲ್ಲಿಗೆ ಹೋಗ್ಬಿಟ್ಟಿದ್ರು ಬೇರೆ ಕಡೆ. ಹಾಗಾಗಿಬಿಟ್ಟು ಸರಿ ಮಲ್ಕೊಳ್ಳೋ ಹಾಗೂ ಇಲ್ಲ, ರೆಸ್ಟ್ ತೊಗೊಳ್ಳೋ ಹಾಗಿಲ್ಲ. ಹಾಗಾಗಿ ನನಗೆ ನಿದ್ದೆ ಮಾಡ್ದಿರ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಸೊ ಚಂದು ಎಲ್ಲ ಮಲ್ಕೊಂಡಿದ್ರು, ಅವ್ನ ಮಮ್ಮಿ ನೇಸರ್ನ ನೋಡ್ಕೊಳ್ತಾಯಿದ್ರು. ಹಾಗಾಗಿಬಿಟ್ಟು ನೆಕ್ಸ್ಟ್ ಡೇ ಕಂಟಿನ್ಯೂಸ್ ಆಗಿ ಅವರು ಮತ್ತೆ ರೆಡಿ ಮಾಡಿಕೊಟ್ಟು ಹೋದಾದ್ಮೇಲೆ ನಾವು ಯೂಶ್ವಲಿ ನಮ್ಮ ಹೆಲ್ಪರ್ ಕೈಲಿ ನಾವು ಮನೆ ಕ್ಲೀನ್ ಮಾಡಿಸೋದಿಲ್ಲ ಅವತ್ತು. ಸೊ ನಾನು ಮಮ್ಮಿನೇ ಮಾಡ್ಕೊಳ್ತೀವಿ ಪ್ರತಿ ವರ್ಷವೂ, ಹಾಗೆ ಈ ವರ್ಷವೂ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ಲೇಟ್ ಆಗೋಯ್ತು. ಅಂದರೆ ಟ್ವೆಲ್ ಫಿಫ್ಟಿಗೆ ನಾನು ಸರಿ ಮಾಡೋಣ, ಸುಮ್ಮನೆ ಹರಿಬರಿಯಲ್ಲಿ ಮಾಡ್ಸೋದು ಬೇಡ, ಡೆಕೋರೇಷನ್ ಎಲ್ಲ ಹಾಳಾಗ್ಬಿಡತ್ತೆ, ಸುಮ್ ಸುಮ್ ತುಂಬ ಫೋರ್ಸ್ ಮಾಡಿ ಮಾಡ್ಸೋಕೆ ಹೋದರೆ ಅಂದ್ಬಿಟ್ಟು. ಸೊ ನಾವು ಹಾಗಾಗಿ ಮಾಡಿಸಿರ್ಲಿಲ್ಲ. ಸರಿ ನಿಮಗೆ ಪೇಷನ್ಸ್ ಆಗಿ ನಿಧಾನಕ್ಕೆ ಆರಾಮಾಗೆ ಮಾಡಿಕೊಡಿ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಅದರಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡ್ವಿ. ಬಟ್ ಬೇರೆ ಆಪ್ಷನ್ ಇರಲಿಲ್ಲ. ಸುಮ್ಮನೆ ಫೋರ್ಸ್ ಮಾಡಿ ನಾವು ಮಾತಾಡಿ ಅವರು ಮಾತಾಡಿ ಸುಮ್ಮನೆ ಕ್ಲ್ಯಾಶ್ ಆಗೋದಕ್ಕಿಂತ ಅದ್ರ ಬದಲಾಗಿ ಸರಿ ಆರಾಮಾಗೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ನಾವು ನೆಕ್ಸ್ಟ್ ಡೇ ಮೊಹ I mean twelve ಫಿಫ್ಟಿಗೆ next ಮುಹೂರ್ತ ಇತ್ತಲ್ಲ, ಆ ಟೈಮಲ್ಲಿ ನಾನು ಪೂಜೆ ಮಾಡ್ಕೊಳ್ತೀನಿ ಪರವಾಗಿಲ್ಲ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೇ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಇದು ನಾನು ಟ್ವೆಲ್ ಫಿಫ್ಟಿಗೆ ನಮ್ಮ ಮನೆ ದೇವ್ರ ಮನೆಯಲ್ಲಿ ಮೊದಲನೇದಾಗಿ ದೀಪ ಎಲ್ಲ ಹಚ್ಚಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ನಾನು ಪೂಜೆ ಶುರು ಮಾಡಿದೆ. ಸೊ ನನಗೆ ಈ ಸಲ ಪೂಜೆ ಮುಗಿಯೋಷ್ಟರಲ್ಲಿ ಸಾಯಂಕಾಲ ಫೋರ್ ಥರ್ಟಿ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ರೆಸ್ಟ್ ತೊಗೊಳಕ್ಕೂ ಕೂಡ ಟೈಮ್ ಸಿಗಿಲ್ಲ. ಈ ಸಲ ಸ್ವಲ್ಪ ಹೆಕ್ಟಿಕ್ ಅನಿಸ್ತು, ಆಮೇಲೆ ರೆಸ್ಟ್ಲೆಸ್ ಅಂತಲೂ ಕೂಡ ಅನಿಸ್ತು, ಸ್ವಲ್ಪ ಜಾಸ್ತಿನೇ ಟೆನ್ಷನ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ಫೈನಲ್ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ನೋಡೋರಿಗೆ ಅದ್ರ ಹಿಂದೆಗಡೆ ಇರೋವಂಥ ಪರಿಶ್ರಮ ಅರ್ಥ ಆಗೋದಿಲ್ಲ.
ಸೊ ಹಾಗಾಗಿ ಸರಿ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಸೆಕೆಂಡ್ ಮುಹೂರ್ತದಲ್ಲಿನೇ ಪೂಜೆ ಎಲ್ಲ ಶುರು ಮಾಡಿ, ಸೊ ಟ್ವೆಲ್ ಫಿಫ್ಟಿ ಅಷ್ಟರಲ್ಲಿ ನಾನು ಕರೆಕ್ಟಾಗಿ ದೀ ದೇವ್ರ ದೀಪ ಎಲ್ಲ ಹಚ್ಚಿ ಆ ಪೂಜೆ ಶುರು ಮಾಡಿದೆ. ಬಟ್ ಇಷ್ಟರಲ್ಲಾಗಲೇ ನಾನು ನೀವು ಇಲ್ಲಿ ಏನು ನೋಡ್ತಾ ಇದ್ದೀರ ಅದರಲ್ಲಾಗಲೇ ನಾನು ಡೆಕೋರೇಷನ್ ಎಲ್ಲ ಮಾಡಾಗಿದೆ. ಸೊ ಇಷ್ಟರಲ್ಲಾಗಲೇ ತ್ರೀ ತರ್ಟಿ ಫೋರ್ ಆಗಿ ಆಗಿಬಿಟ್ಟಿತ್ತು. ಸೊ ಫಸ್ಟು ನಾನು ಮೊದಲನೇದಾಗಿ ಪೂಜೆ ಶುರು ಮಾಡಿಬಿಟ್ಟಿದ್ದೆ ಅಂತಲೇ ಹೇಳ್ಬೋದು. ಮೇಯ್ನ್ ನೈವೇದ್ಯ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಕಂಪ್ಲೀಟಾಗಿ ಮುಗಿಸೋ ಅಷ್ಟರಲ್ಲಿ ಅಷ್ಟೊತ್ತಾಯಿತು. ಸೊ ಹಾಗಾಗಿಬಿಟ್ಟು ನಾನು ಟೆನ್ಷನ್ ತೊಗೊಳಕ್ಕೆ ಹೋಗಿಲ್ಲ. ಸುಮ್ಮನೆ ಟೆನ್ಷನಲ್ಲಿ ನಾವು ಕಂಪ್ಲೀಟಾಗಿ ಮನಸ್ಫೂರ್ತಿಯಾಗಿ ಪೂಜೆ ಮಾಡೋದಕ್ಕೂ ಆಗಿಲ್ಲ, ಸೊ ಆಗೋದಿಲ್ಲ. ಸೊ ಹಾಗಾಗಿ ನಾನು ಟೆನ್ಷನ್ ತೊಗೊಳಕ್ಕೆ ಹೋಗಿಲ್ಲ, ಪರವಾಗಿಲ್ಲ ಅಂದ್ಬಿಟ್ಟು ಟ್ವೆಲ್ ಫಿಫ್ಟಿಗೂ ಮಾಡ್ಬೋದಲ್ಲ ಅಂದ್ಬಿಟ್ಟು ಟ್ವೆಲ್ ಫಿಫ್ಟಿಯಿಂದ ಪೂಜೆ ಸ್ಟಾರ್ಟ್ ಮಾಡಿದ್ದಕ್ಕೆ ನೋಡಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಕೊನೆಯದಾಗಿ ನಾನು ಮೊದಲನೇ ದೇವ್ರ ದೀಪ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ದೇವ್ರಿಗೆ ಇಟ್ಬಿಟ್ಟು ಸೊ ಪೂಜೆ ಶುರು ಮಾಡಿಬಿಟ್ಟೆ. ಆಮೇಲೆ ನಿಧಾನಕ್ಕೆ ಡೆಕೋರೇಷನ್ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಮಾಡಿ ಊದ್ಕಡ್ಡಿ ಹಚ್ಚಿದ್ದು. ಬಟ್ ನಾನು ಟ್ವೆಲ್ ಫಿಫ್ಟಿಗಾಗಲೇ ದೇವ್ರ ದೀಪ ಎಲ್ಲ ಹಚ್ಬಿಟ್ಟಿದ್ದೆ. ಆ್ಯಂಡ್ ಇಷ್ಟರಲ್ಲಾಗಲೇ ಗೆಸ್ಟ್ಗಳೆಲ್ಲ ಬರ್ತೀವಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಅಂದ್ಬಿಟ್ಟು ಬೇಗ ಬೇಗ ದೀಪ ಕೆಳಗಡೆ ಇದ್ದಿದ್ದ ಬೇರೆ ದೀಪಗಳು ಅದೆಲ್ಲ ಹಚ್ಬಿಟ್ಟು ಸೊ ಊದ್ಗಡ್ಡಿ ಆಮೇಲೆ ಅದೆಲ್ಲ ಪೂಜೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇನ್ ಒನ್ ಒನ್ ಅವರ್ ಏನೋ ನನಗೆ ಟೈಮ್ ಇತ್ತು. ಸೊ ಫೋರ್ ತರ್ಟಿ ಆದಮೇಲೆ ಸೊ ಗೆಸ್ಟ್ಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಬರ್ತೀವಿ ಅಂತ ಹೇಳ್ಬಿಟ್ಟು ಸೊ ಆ ಗ್ಯಾಪಲ್ಲಿ ನಾನು ಬೇಗ ರೆಡಿ ಆಗಿಬಿಟ್ಟು ನಾನು ಬರಬೇಕಾಗಿತ್ತು ಅಂತಲೇ ಹೇಳ್ಬೋದು. ನಾನು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ನಾನು ಕಳ್ಸೋದಕ್ಕೆ ಕಳ್ಸೋದು ಐಟಮ್ಸ್ ಅಂದರೆ ಕಳ್ಸೋದು ಸಾಮಾನೆಲ್ಲ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ ಅಂದ್ಬಿಟ್ಟು. ಬಟ್ ನಂಗೆ ಅದೆಲ್ಲ ವ್ಲಾಗ್ ಮಾಡಿ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸು ಟೈ ಇರಲಿಲ್ಲ, ಜೊತೆಗೆ ಟೈಮು ಕೂಡ ಇರಲಿಲ್ಲ, ತುಂಬ ಹರಿಬರಿಯಲ್ಲಿದ್ದೆ. ಸೊ ಹಾಗಾಗಿ ಸರಿ ನೆಕ್ಸ್ಟು ಅದರದ್ದೇ ವ್ಲಾಗ್ ಏನಾದರೂ ನಾನು ಮಾಡಿಬಿಟ್ಟು ಹಾಕ್ತೀನಿ ನಿಮಗೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಸೊ ನಾನು ಕಳ್ಸೋದು ಸಾಮಾನೆಲ್ಲ ಎ ಟು ಝೆಡ್ ಹಾಕ್ಬಿಟ್ಟು ಕಳಸ ಹೂಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ. Because ಅವ್ರು ಬಿಟ್ಕೊಟ್ಟಾಗ ನಾವಿನ್ನೂ ಕಳಸ ಎಲ್ಲ ಹೂಡಿರಲಿಲ್ಲ. ಆ್ಯಂಡ್ ನಾನು ಇಲ್ಲಿ ಕಳ್ಸೋದಕ್ಕೆ ಅಂದರೆ ಕಳ್ಸೋದಕ್ಕಾಗಿ ಏನು ಡೆಕೋರೇಷನ್ ಮಾಡಿದ್ದೀನಿ ಅಂದರೆ ಕುಂಕುಮದ್ದು ಆರ್ಟ್ ಏನು ಮಾಡಿದ್ದೀವಿ ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಲಿಂಕ್ ಸಿಕ್ಕಿತ್ತು ನನಗೆ. ಸೊ ಅದರಲ್ಲಿ ನಾನು ತರಿಸ್ಕೊಂಡಿದ್ದೆ. ಕಳಸ ಈ ಥರ ಕಾಯಿಗಳಿಗೆಲ್ಲ ಡಿಸೈನ್ ಮಾಡೋದಕ್ಕೆ ಅದು ತುಂಬಾ ಹೆಲ್ಪ್ ಆಯಿತು ನನಗೆ. ಸೊ ಅದ್ರದ್ದೇನಾದರೂ ಹೇಗೆ ಮಾಡಿದೆ ಏನು ಅಂತ ಬೇಕು ಅಂತಂದರೆ ಹೇಳಿ, ನಾನು ಕಮೆಂಟ್ಸ್ ಮಾಡಿ ನಾನು ಅದ್ರ ಬಗ್ಗೆ ಡೀಟೇಲಾಗಿ ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದರಲ್ಲಿ ಸುಮಾರು ಆಲ್ಮೋಸ್ಟ್ ಒಂದು ಟೆನ್ ಡಿಸೈನ್ಸ್ ಏನೋ ನನಗೆ ಬಂದಿತ್ತು. ಸೊ ಹಾಗಾಗಿ ತುಂಬ ಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲಿ ಅವರು ಸ್ಟೆನ್ಸಿಲ್ಸ್ನ ಕಳಿಸಿದ್ರು. ಸೊ ತುಂಬಾ ಹೆಲ್ಪ್ ಆಯಿತು ಆ್ಯಂಡ್ ತುಂಬಾ ಚೆನ್ನಾಗಿ ಆ್ಯಂಡ್ ಪರ್ಫೆಕ್ಟಾಗಿ ಬಂದಿತ್ತು. ಸೊ ನೀವು ಮುಂದೆ ನೋಡ್ತೀರಾ, ಹತ್ತಿರದಿಂದ ನಾನು ತೋರಿಸ್ತೀನಿ ಕಳ್ಸೋದು ಕಾಯಿಗೆ ನಾನು ಹೇಗೆ ಕುಂಕುಮ ಎಲ್ಲ ಹಚ್ಚಿದ್ದೀನಿ, ಎಷ್ಟು ನೀಟಾಗಿ ಡಿಸೈನ್ ಬಂದಿದೆ ಅಂತ. ಸೊ ನನಗಂತೂ ತರಿಸಿದ್ದು ತುಂಬಾ ಹೆಲ್ಪ್ ಆಯಿತು ಆ್ಯಂಡ್ ತುಂಬಾ ಟೈಮ್ ಕೂಡ ಸೇವ್ ಆಯಿತು. ಸೊ ಇಲ್ಲ ಅಂದಿದ್ರೆ ನಾವು ಆ್ಯಸ್ ಯೂಶುವಲ್ ಪೇಪರ್ ಕಟ್ ಮಾಡಿ ಅದಕ್ಕೆ ನಾವು ಅದರಿಂದ ನಾವು ಡಿಸೈನ್ ಮಾಡ್ಕೊಳ್ಬೇಕಾಗಿತ್ತು. ಬಟ್ ಇದು ಆ ಥರ ಇರಲಿಲ್ಲ. ವೆಲ್ವೆಟ್ ಕ್ಲಾತಲ್ಲಿ ಆ ಥರ ಸ್ಟೆನ್ಸಿಲ್ಸ್ ಅಂದರೆ ಶೇಪ್ ಬರುತ್ತೆ. ಸೊ ಅದನ್ನು ನೀವು ಜಸ್ಟ್ ಅರ್ಶಿನ ಮತ್ತು ಇದನ್ನೆಲ್ಲ ತೆಂಗಿನಕಾಯಿಗೆ ಹಚ್ಬಿಟ್ಟು ಸೊ ಅದ್ರ ಮೇಲೆ ಜಸ್ಟ್ ಕುಂಕುಮ ಟ್ಯಾಪ್ ಮಾಡ್ಕೊಂಬಂದರೆ ನೀಟಾಗಿ ಪರ್ಫೆಕ್ಟಾಗಿ ಡಿಸೈನ್ ಬರುತ್ತೆ. ಸೊ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಟೈಮ್ ಕೂಡ ಸೇವ್ ಆಯಿತು. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ಸಾಯಂಕಾಲ ಏನಂತಾರೆ ನಾವು ಡೆಕೋರೇಷನ್ ಎಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ನಾನಿಲ್ಲಿ ಮಹಾಮಂಗಳಾರತಿ ಎಲ್ಲ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಇನ್ ಒನ್ ಅವರಲ್ಲಿ ಎಲ್ಲ ಗೆಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು. Five thirty, five forty five, six ಅಷ್ಟೆಲ್ಲ ಗೆಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು. ಸೊ ಅಷ್ಟರಲ್ಲಿ ಹೋಗ್ಬಿಟ್ಟು ನಾನು ಕೂಡ ರೆಡಿಯಾಗಿ ಬರಬೇಕಾಗಿತ್ತು. ಆ್ಯಂಡ್ ನನಗಂತೂ ಸ್ವೆಟ್ ಹೆಂಗಿತ್ತು ಅಂದರೆ ಬೆಳಿಗ್ಗೆ ಸ್ನಾನ ಮಾಡಿರೋ ಥರನೇ ಇತ್ತು ನನಗೆ. ಡ್ರೆಸ್ ಚೇಂಜ್ ಮಾಡೋವರೆಗೂ ಅಷ್ಟು ಸ್ವೆಟ್ ಬರ್ತಾಯಿತ್ತು. Because ನಿಮಗೆ ಗೊತ್ತಲ್ಲ, ಲೈಟ್ಸ್ ಎಲ್ಲ ಹಾಕಿರ್ತೀವಿ ಆ್ಯಂಡ್ ದೀಪಗಳೆಲ್ಲ ಹಚ್ಚಿರ್ತೀವಿ. ಸೊ ಆ ದೀಪಕ್ಕೆ ನನಗಂತೂ ಫಸ್ಟ್ ಆಫ್ ಆಲ್ ನನಗೆ ತುಂಬಾ ಸ್ವೆಟ್ ಆಗುತ್ತೆ. ಅದರಲ್ಲಿ ಈ ಟೆನ್ಷನಲ್ಲಿ ಇನ್ನೂ ಜಾಸ್ತಿ ಸ್ವೆಟ್ ಆಗ್ತಾಯಿತ್ತು. ಎಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆಯ ಕಂಪ್ಲೀಟ್ ವರಮಹಾಲಕ್ಷ್ಮಿ ಹಬ್ಬದ ಡೆಕೋರೇಷನ್. ಬಟ್ ಮಿಕ್ಕಿದ ದೀಪ ಎಲ್ಲ ಸಾಯಂಕಾಲ ಹಚ್ತೀವಿ. ಅಂದರೆ ಹದಿನಾರು ದೀಪಗಳೆಲ್ಲ ನಾವು ಪ್ರತಿ ವರ್ಷ ಏನು ಹಚ್ತೀವಿ ಅದೆಲ್ಲ ಸಾಯಂಕಾಲ ಹಚ್ತೀವಿ. ಆ್ಯಂಡ್ ಅದಾದಮೇಲೆ ನಮ್ಮ ರೆಸ್ಟೋರೆಂಟ್ ಹುಡುಗರು ಬಂದು ತುಂಬಾ ಹೆಲ್ಪ್ ಮಾಡಿಕೊಟ್ರು. ಲೈಕ್ ಆ ಪಾಟ್ಸ್ಗಳೆಲ್ಲ ನಮ್ಮ ಪ್ಯಾಸೇಜಲ್ಲಿತ್ತು. ಸೊ ಅಲ್ಲಿಂದ ಎಲ್ಲ ಎತ್ಕೊಂಡು ಬಂದು ನೀಟಾಗೆಲ್ಲ ಅರೇಂಜ್ ಮಾಡಿ ಪ್ಲೇಸ್ ಮಾಡಿದ್ರು. ಎಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಗೆಸ್ಟ್ಗಳೆಲ್ಲ ಬರ್ತೀವಿ ಅಂತ ಕಾಲ್ ಮಾಡಿದ್ರು ಅಂತ ನಾನು ಮುಂಚೆನೇ ಹೇಳಿದೆ ಅಲ್ವಾ. ಸೊ ಹಾಗಾಗಿ ನಾನು ಸ್ಯಾರಿನ ಮೊದಲೇ ಪ್ರೀ ಪ್ಲೇಟಿಂಗ್ ಮಾಡಿಸ್ಕೊಂಡಿದ್ದೆ. ಹಾಗಾಗಿ ತುಂಬಾ ಟೈಮ್ಸ್ ಕೂಡ ಸೇವ್ ಆಯಿತು. ಆ್ಯಂಡ್ ನನಗೆ ಸಖತ್ ಹೆಲ್ಪ್ ಆಯಿತು. ಅದು ತುಂಬ ಅವಶ್ಯಕತೆ ಇತ್ತು ನನಗೆ, ಆ ಟೈಮಿಗೆ ಬೇಕಾಗಿತ್ತು ಆ ಸ್ಯಾರಿ. ಆ್ಯಂಡ್ ಬಟ್ ನಾನು ನೀಟಾಗಿ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ, ಜಸ್ಟ್ ಕೂಮ್ ಮಾಡಿಕೊಂಡು, because ತುಂಬಾ ಸ್ವೆಟ್ ಆಗಿಬಿಟ್ಟಿದೆ, ಹೇರ್ ಕೂಡ ಡ್ರೈ ಇರಲಿಲ್ಲ. ಜಸ್ಟ್ ಕೂಮ್ ಮಾಡಿ ಒಂದು ಕ್ಲಿಪ್ ಹಾಕ್ಬಿಟ್ಟು ನಾನು ಕೆಳಗಡೆ ಬಂದೆ. ಅಷ್ಟೆಲ್ಲ ಗೆಸ್ಟ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ಸೊ ಒಬ್ಬೊಬ್ಬರಾಗೆ ಬರ್ತಾಯಿದ್ರು. ಬಟ್ ಇದರಲ್ಲಿ ಸ್ವಲ್ಪ ಚಂದು ನನಗೆ ಹೆಲ್ಪ್ ಮಾಡಿದ್ರು. ಸೊ ವೀಡಿಯೋ ಎಲ್ಲ ಶೂಟ್ ಮಾಡಿಕೊಟ್ರು ಚಂದುನು. ಅದ್ರ ಜೊತೆಗೆ ಬೇರೆ ನಮ್ಮ ತೀಟೆ ಸುಬ್ಬ ನೇಮ್ ನೇಸರ್ ಕೂಡ ತುಂಬ ತರಲೆ ಮಾಡ್ತಾಯಿದ್ದ. ಅಂದರೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಳ್ತಾ ಇದ್ದ, ನನಗೇನು ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ಸೊ ಅವ್ನ ಪಾಡಿಗೆ ಅವ್ನು ಆರಾಮ್ಸೆ ಎಂಜಾಯ್ ಮಾಡ್ತಾರೆ. ಬಟ್ ಅವನು ಅವ್ನ ಫ್ರೆಂಡ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಫ್ರೆಂಡ್ಸ್ ಎಲ್ಲ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾನು ಹೋಗ್ಬಿಟ್ಟು ಬೇಗ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾನು ಬೇಗ ರೆಡಿ ಆಗಿಬಿಟ್ಟು ಬಂದೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ಮಿಕ್ಕಿದ ದೀಪಗಳೆಲ್ಲ ಇವಾಗ ಹಚ್ತಾ ಇದ್ದೀನಿ, because ಅದು ಸಾಯಂಕಾಲ ಹಚ್ಚಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಮೇನ್ ದೀಪಗಳು ಫಸ್ಟ್ ಎರಡು ದೀಪ ಮಾತ್ರ ನಾನು ಬೆಳಿಗ್ಗೆ ಹಚ್ಚಿದ್ದೆ. ಆಮೇಲೆ ನೀವು ಊದ್ಗಡ್ಡಿ ಬೆಳಗೋದೆಲ್ಲ ನೋಡಿದ್ರಿ ಅಲ್ವಾ, ಆವಾಗ ಸೆಕೆಂಡ್ ದೀಪನೂ ಕೂಡ ಹಚ್ಚಿದೆ. ಆ್ಯಂಡ್ ಈವ್ನಿಂಗ್ ಎಲ್ಲರೂ ಬರೋ ಟೈಮ್ಗೆ ನಾನು ಮಿಕ್ಕಿದ ದೀಪಗಳನ್ನೆಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಈ ಈ ಆರತಿ ಮಾತ್ರ ಸಿಕ್ಸ್ ಹದಿನಾರು ದೀಪದ ಆರತಿ ಇದೆಯಲ್ಲ, ಅದು ಮಾತ್ರ ಲಾಸ್ಟಲ್ಲಿ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ಕೊನೆಯಲ್ಲಿ ಮಾಡೋಣ ಅಂದ್ಬಿಟ್ಟು ಅದನ್ನು ಹಚ್ಚಿರಲಿಲ್ಲ. ಸೊ ಆ ಟೈಮು ಕೂಡ ಬಂತು. ಆ್ಯಂಡ್ ಸರಿ ಅಂದ್ಬಿಟ್ಟು ಆವಾಗಲೇ ಮಾಡಿಬಿಡೋಣ ಅಂತ ಚಂದು ಅಂದರು. ಸರಿ ಇದನ್ನು ಬೇಗ ಆರತಿ ಮಾಡಿಬಿಡು, ಆಲ್ರೆಡಿ ಲೇಟ್ ಆಗಿದೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅದನ್ನು ಆರತಿ ಮಾಡೋಣ ಅಂತ ಅದ್ರದ್ದು ದೀಪ ಎಲ್ಲ ಹಚ್ಕೊಳ್ತಾ ಇದ್ದೆ.
ಬಟ್ ಈ ಹಬ್ಬದಲ್ಲಿ ನಾನು ತುಂಬಾ ಮಿಸ್ ಮಾಡ್ಕೊಂಡಿದ್ದು ಅಂದರೆ ನಮ್ಮ ಚಂದು ಅವರ ಅಜ್ಜಿ. Because last year ಎಲ್ಲ ಅವರೇ ಹೋಗ್ಬಿಟ್ಟು ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದ್ಬಿಟ್ಟು ಬಂದಿದ್ದರು. ಬಟ್ ಟು ಬಿ ಫ್ರ್ಯಾಂಕ್ ಏನಂದರೆ ನನಗೆ ಅಷ್ಟೊಂದು ಪರಿಚಯ ಇಲ್ಲ ಯಾರೂ ಅಕ್ಕಪಕ್ಕದ ಮನೆಯವರು. ಬರೀ ಒಂದು ಎರಡು ಮನೆಯವರು ಅಷ್ಟೇ ನನಗೆ ಪರಿಚಯ ಇರೋದು, ಅಂದರೆ ಮುಂಚೆಯಿಂದನೂ ನನಗೆ ಗೊತ್ತಿರೋ ಅಂಥವ್ರು. Because ಅವರು ನಮ್ಮ ಬಿಲ್ಡಿಂಗಲ್ಲಿನೇ ಇದ್ದರು ಮುಂಚೆ ಎಲ್ಲ. ಸೊ ಹಾಗಾಗಿ ಅವ್ರುಗಳಷ್ಟೇ ಗೊತ್ತಿದ್ದರು. ಆ್ಯಂಡ್ ನೆಕ್ಸ್ಟು ನೆಕ್ಸ್ಟು ಅಂದರೆ ನಮ್ಮ ಮನೆ ಪಕ್ಕನೇ ಇರೋವಂಥವ್ರು ಒಬ್ಬರು ಮಾತ್ರ ನನಗೆ ಗೊತ್ತಿದ್ದರು. ಬಟ್ ಮಿಕ್ಕಿದವ್ರು ನನಗೆ ಅಷ್ಟೊಂದು ಪರಿಚಯನೂ ಇಲ್ಲ, ನನಗೆ ಅಷ್ಟೊಂದು ನನಗೆ ಮಾತು ಆಡಿಲ್ಲ ಅವ್ರ ಹತ್ರ. ಸೊ ಅಜ್ಜಿನೇ ಲಾಸ್ಟ್ ಇಯರ್ ಎಲ್ಲರನ್ನೂ ಕರೆದು ಬಂದಿದ್ದರು. ಅಲ್ಲಿ ಒಂದು ಟೆನ್ ಫಿಫ್ಟೀನ್ ಮೆಂಬರ್ಸ್ ಈ ಸಲ ಮಿಸ್ ಆದ್ರು ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ನಮ್ಮ ಮನೆಗೆ ಆಲ್ಮೋಸ್ಟ್ ನಾವು ತೆಂಗಿನಕಾಯಿ ಎಲ್ಲ ತರಿಸ್ತೀವಲ್ಲ, ಸೊ ಅದ್ರ ಲೆಕ್ಕದ ಪ್ರಕಾರ ನಾನು ಲೆಕ್ಕ ಇಟ್ಕೊಂಡಿರ್ತೇನೆ. ಸೊ ಆಲ್ಮೋಸ್ಟ್ ಎಷ್ಟು ಬಂದಿರ್ಬೋದು ಅಂತ. ಬಟ್ ತುಂಬಾ ಖುಷಿ ಆಯಿತು. ಆ್ಯಂಡ್ ಬಟ್ ಅವ್ರುಗಳು ಬರಲಿಲ್ಲ ಅನ್ನೋದು ಒಂದು ಮಿಸ್ ಆಯಿತು. Because ನಮ್ಮ ಅತ್ತೆ ಕೂಡ ಅವರು ಸ್ವಲ್ಪ ಬ್ಯುಸಿ ಇದ್ದರು. ಸೊ ಹಾಗಾಗಿ ಅವ್ರಿಗೂ ಅವರು ಹೋಗ್ಬಿಟ್ಟು ಸ್ವಲ್ಪ ಮನೆಗಳನ್ನ ಕರೆದ್ಬಿಟ್ಟು ಬಂದರು, ಮನೆ ಜನಗಳನ್ನ. ಬಟ್ ನನಗೆ ಅಷ್ಟೊಂದು ಇನ್ ಡೀಟೇಲಾಗಿ ಮತ್ತು ತುಂಬಾ ಕೂಡ ಪರಿಚಯ ಇರೋರು ಇರಲಿಲ್ಲ. ಸೊ ಹಾಗಾಗಿ ನನಗೆ ಯಾರ್ಯಾರು ಗೊತ್ತಿದ್ದಾರೆ ಅವ್ರನ್ನಷ್ಟೇ ಕರೆದ್ಬಿಟ್ಟು ಬಂದೆ. ಆ್ಯಂಡ್ ನಮ್ಮ ಬಿಲ್ಡಿಂಗಲ್ಲಿ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅವ್ರುಗಳಷ್ಟೇ ಬಂದಿದ್ದರು ಮನೆ ಹತ್ತಿರ ಅಂತಂದರೆ. ಬಟ್ ಮಿಕ್ಕಿದ್ದು ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಕಸಿನ್ಸ್ ಆಗಿರ್ಬೋದು, ಆ್ಯಂಡ್ ನನ್ನ ಫ್ರೆಂಡ್ಸ್ ಆಗಿರ್ಬೋದು. ಆ್ಯಂಡ್ ಈ ಸಲ ಅಡಿಷನ್ ಅಂದರೆ ನಮ್ಮ ನೇಸರ್ಸ್ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ನಮ್ಮ ಮನೆಗೆ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು ಅವ್ರುಗಳೆಲ್ಲ ಬಂದು. ನನ್ನ ನೇಸರು ಕೂಡ ಈ ಹಬ್ಬದಲ್ಲಿ ತುಂಬಾ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಸೊ ಅವನ ಫ್ರೆಂಡ್ಸ್ ಜೊತೆಗೆ ಅವನು ಕೂಡ ಎಂಜಾಯ್ ಮಾಡ್ತಾಯಿದ್ದ ತ್ರೀ ಡೇಸೂ. ಸೊ ತ್ರೀ ಡೇಸು ಸ್ವಲ್ಪ ಸ್ವಲ್ಪ ಜನ ಬಂದಿದ್ದರು, ಹಾಗಾಗಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನಮ್ಮ ವರಮಹಾಲಕ್ಷ್ಮಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಕಳ್ಸೋದು ನಾನು ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಇದೇ ಟೈಮಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು ತೆಂಗಿನಕಾಯಿ ಮೇಲೆ ತುಂಬಾ ನೀಟಾಗಿ ಆ್ಯಂಡ್ ತುಂಬ ಕ್ಲೀನಾಗಿ ಬಂದಿದೆ. ಸೊ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ ಆಗಲಿ ಅಥವಾ ಏನಂತಾರೆ ಚಿತ್ತಾಗೋದಾಗಲಿ ಅದೆಲ್ಲ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ನಿಮ್ಗೆ ಬೇಕಂದರೆ ಹೇಳಿ, ನಾನು ಅದರದ್ದು ಜಸ್ಟ್ ಒಂದು ಮಿನಿ ವ್ಲಾಗ್ ಮಾಡಿಬಿಟ್ಟು ನಾನು ಹಾಕ್ತೀನಿ. ಸೊ ಅದು ಯಾವ ಥರ ಮಾಡಿದೆ ಏನು ಅಂತೆಲ್ಲ. ಬಟ್ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು.
ನಮ್ಮ ಫಸ್ಟ್ ಡೇ ಆಫ್ ವರಮಹಾಲಕ್ಷ್ಮಿ ಇವತ್ತಿಗೆ I mean guest ಎಲ್ಲ ಕಡಿಮೆ ಆದರೂ ಬರೋದು. ಸೊ ನಾನು ಅವ್ರು ಕಂಫರ್ಟಬಲ್ ಇರ್ತಾರೆ ಇಲ್ವಾ ಅಂತ ನಾನು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. Because ಅವ್ರಿಗೆ ಕಂಫರ್ಟಬಲ್ ಇದ್ದರೆ ಓಕೆ, ಯಾರಿಗಾದ್ರೂ ಕಂಫರ್ಟಬಲ್ ಇಲ್ಲ ಅಂದರೆ ಸುಮ್ಮನೆ ಬೇಜಾರು ಮಾಡ್ಕೊಳ್ತಾರೆ.
ನಿಲ್ಸು ಈ ಕಡೆ ಬಾ.
ಸೊ ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಶೂಟ್ ಮಾಡಲಿಲ್ಲ.
ನೇಸ, ಈ ಕಡೆ ಬಾ, ನೀನು ಫೋನ್ ಹಿಡಿತಾ ಬಾ, ನಿಂತ್ಕೋ.
ಆ್ಯಂಡ್
ಹಂಗೆ ನಿಂತ್ಕೋ, ಹಂಗೆ ನಿಂತ್ಕೋ ಚಿನ್ನ, ಹಂಗೆ ನಿಂತ್ಕೋ, ಹಂಗೆ.
ಸೊ ಹಾಗಾಗಿ ಇವಾಗ ಟೈಮ್ ಎಷ್ಟಾಗಿದೆ? ಟೈಮ್ ಚಂದ,
ಹಾಂ,
ಟೈಮ್ ಎಷ್ಟಾಗಿದೆ?
ಟೈಮ್
ಲೆವೆನ್ ಓ ಕ್ಲಾಕ್ ಆಗಿದೆ. ನಂಗೆ ಲಿಟ್ರಲಿ ಐಸ್ ಓಪನ್ ಮಾಡೋಕ್ಕೆ ಲಿಟ್ರಲಿ ಐಸ್ ಓಪನ್ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ, because ನಿನ್ನೆ ರಾತ್ರಿನೂ ಮಲ್ಕೊಂಡಿಲ್ಲ, ನಿನ್ನೆ ಬೆಳಿಗ್ಗೆನೂ ಮಲ್ಕೊಂಡಿಲ್ಲ, ಮೊನ್ನೆ ರಾತ್ರಿನೂ ಮಲ್ಕೊಂಡಿಲ್ಲ, ಮೊನ್ನೆ ಬೆಳಿಗ್ಗೆನೂ ಮಲ್ಕೊಂಡಿಲ್ಲ, ಇವತ್ತು ಬೆಳಿಗ್ಗೆನೂ ಮಲ್ಕೊಂಡಿಲ್ಲ, ಆ್ಯಂಡ್ ಇವತ್ತು ಬೆಳಿಗ್ಗೆ ರೆಸ್ಟ್ ಕೂಡ ಮಾಡಿಲ್ಲ. ಸೊ ಡೆಕೋರೇಷನ್ ಸ್ವಲ್ಪ ಲೇಟ್ ಆಯಿತು ಈ ಸಲ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಆಯಿತು. ಆ್ಯಂಡ್ ನಾಳೆ ನಮ್ಮ ಎಲ್ಲ ರಿಲೇಟಿವ್ಸ್ ಬರ್ತಾಯಿದ್ದಾರೆ. ಸೊ ನಾಳೆ ನಾನು ಅದೆಲ್ಲ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ನೋಡಿದ್ರಿ ಅಲ್ಲ ನಮ್ಮನೆ ವರಮಹಾಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾಳೆ ನೈವೇದ್ಯ ಒಂದು ಬೇರೆ ಹಾಕಬೇಕು, ಐ ನೈವೇದ್ಯ ಒಂದು ಬೇರೆ ಇರುತ್ತೆ. ಆ್ಯಂಡ್ ಅದು ಬಿಟ್ಟರೆ ಆ್ಯಸ್ ಯೂಶ್ವಲ್ ಪೂಜಾ, ಬಟ್ ಯಾವುದೇ ರೀತಿ ತೆಗಿಯೋದಿಲ್ಲ ಹೂವು ಎಲ್ಲ. ಸೊ ಎಕ್ಸ್ಟ್ರಾ ಹಾಕ್ತೀವಿ. And this today this is my outfit. ನೋಡಿ ಅಪ್ಪ ಮಗ ಅಲ್ಲಿ ಏನು ಮಾಡ್ತಾರೆ ನೋಡಿ. ಸೊ ಇದು ನಮ್ಮ ಮನೆಯ ದೇವ್ರ ಮನೆ, ತೋರಿಸ್ತೀನಿ ನಿಮಗೆ ದೇವ್ರ ಮನೆ. ಆ್ಯಂಡ್ ತೋಮನೆ ಎಲ್ಲ ನಾವು ಕೆ ಆರ್ ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ವಿ. ಬಟ್ ಸ್ವಲ್ಪ sorry K R market K R ಮಾರ್ಕೆಟಲ್ಲ ಇದು ತೊಗೊಂಡು ಬಂದಿದ್ದು ನಾವು ಹೊಸೂರಲ್ಲಿ. ಆ್ಯಂಡ್ ಅದು ತೊಗೊಂಬಂದಿದ್ದು ನಾವು ಕೆ ಆರ್ ಮಾರ್ಕೆಟಲ್ಲಿ. ಸೊ ತುಂಬಾ ಚೆನ್ನಾಗಿರೋದು ಸಿಕ್ತು. ಆ್ಯಂಡ್ ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿನೇ ರೀಸನಬಲ್ ಆಗಿತ್ತು.
ಕ್ಯಾಮ್ರಾ ಜಸ್ಟಿಸ್ ಮಾಡ್ತಲ್ಲ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಮ್ಮ ಇಲ್ಲಿ ನೋಡ್ ಬಾ, ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ಅಲ್ಲ.
ನಾಳೆ ಸಣ್ಣ ಸ್ಕ್ರೂ ಡ್ರೈವರ್ ತಂದು ಕೊಡ್ತೀನಿ ನಾಳೆ ಸಣ್ಣ ಸ್ಕ್ರೂ ಡ್ರೈವರ್ ತಂದು
ಈಗಂತೂ ಹೆವಿ ಸ್ವೆಟ್ ಆಗ್ತದೆ. ನಾವು ಜಾಸ್ತಿ ದೀಪ ಎಲ್ಲ ಹಚ್ತೀವಿ ಅಲ್ಲ, ಸ್ವಲ್ಪ ಜಾಸ್ತಿನೇ ಸ್ವೆಟ್ ಆಗುತ್ತೆ. ಸೊ ನನಗೆ ಸ್ಯಾರಿ ಡ್ರೇಪ್ ಮಾಡ್ಕೊಳ್ಳೋಷ್ಟು ಟೈಮ್ ನಿಜವಾಗ್ಲೂ ಇರಲಿಲ್ಲ ಆ್ಯಂಡ್ ಅಷ್ಟು ಪೇಷನ್ಸು ಇರಲಿಲ್ಲ, because ತುಂಬ ಹರಿಬರಿನೇ ಹರಿಬರಿನಲ್ಲಿನೇ ಇದೆ.
Chachi is I am also going to sleep now.
so ಹಾಗಾಗಿ ನಾನು ಸ್ಯಾರಿ ಡ್ರೇಪರ್ ಹತ್ರ ಡ್ರೇಪ್ ಮಾಡಿಸ್ಕೊಂಡು ತರಿಸ್ಕೊಂಡಿದ್ದೆ.
Mama, who's coming, Mama?
ಹಾಂ,
Who's coming now?
no one is coming. So ಇವಾಗ ನಮ್ಮಮ್ಮ ಅನ್ನಕ್ಕಿಟ್ಟಿದ್ದಾರೆ, ಊಟ ಮಾಡಿ ಮಲ್ಕೋಬೇಕು. Because two ನೈಟ್ಸಿಂದ ನಾನು ನಿದ್ದೆನೇ ಮಾಡಿಲ್ಲ, ಲಿಟ್ರಲಿ ಜಸ್ಟ್ ಟೂ ಅವರ್ಸ್ ಅಷ್ಟೇ ಮಲ್ಕೊಂಡಿದ್ದು. ಅದಾದಮೇಲೆ ನೆಕ್ಸ್ಟ್ ಡೇ ಸ್ಕೂಲಲ್ಲಿ ನೇಸರ್ಗೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಎಲ್ಲ ಇತ್ತು. ಸೊ ಹಾಗಾಗಿ ನಾವು ಹೊಸೂರಿಂದ ಬಂದಿದ್ದೇನೆ two thirty two forty five ಆಗಿತ್ತು. ಆ್ಯಂಡ್ ಅದೆಲ್ಲ ಆ ಫ್ಲವರ್ಸ್ ಎಲ್ಲ ಇಲ್ಲಿ ವೆಟ್ ಆಗಿರುವಂಥ ಕ್ಲಾತ್ ಅಥವಾ ಬೆಡ್ಶೀಟಲ್ಲಿ ಅದನ್ನು ಪ್ರಿಸರ್ವ್ ಮಾಡಬೇಕಿತ್ತು, ಇಲ್ಲಾಂದರೆ ಫುಲ್ ಹಾಳಾಗ್ತಾ ಇತ್ತು. ನೋಡಿ ಅವನ್ನ ಏನು ಮಾಡ್ತಾನೆ ನೇಸರ್.
I
so ಹಾಗಾಗಿ ಅದೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ತ್ರೀ ಥರ್ಟಿ ಆಗೋಯ್ತು. Three thirty four o'clock ಹೋಗಿದ ತಕ್ಷಣ ಸಡನ್ನಾಗಿ ನಿದ್ದೆನೂ ಬರಲ್ಲ. ಫೋರ್ ಓ ಕ್ಲಾಕ್ ಮಲ್ಕೊಂಡಿದ್ದು, five thirty
Mama, take that one. Amma, take that one.
yeah four thirty sorry five thirty ಸಿಕ್ಸ್ಗೆಲ್ಲ ಎಚ್ಚರಿಕೆ ಆಗೋಯ್ತು. ಸೊ ರೆಡಿಯಾಗಿ ನೇಸನ್ನ ಕರ್ಕೊಂಡು ಸ್ಕೂಲ್ಗೆ ಹೋದ್ವಿ. ಸ್ಕೂಲ್ ಮುಗಿಸ್ಕೊಂಡು ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಎಲ್ಲ ಶೂಟ್ ಮಾಡೋ ಹಾಗಿರಲಿಲ್ಲ ಅವ್ರ ಸ್ಕೂಲಲ್ಲಿ. ಸೊ ಅವ್ರದ್ದೇ ಲೈವ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಪೇರೆಂಟ್ಸ್ ಎಲ್ಲ ವೀಡಿಯೋ ತೊಗೊಳಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ನಾನು ತೊಗೊಂಡಿಲ್ಲ. ಆ್ಯಂಡ್ ಅದಾದಮೇಲೆ ಆ್ಯಸ್ ಯೂಶ್ವಲ್ ಮತ್ತೆ
Amma,
ಆ ಚಿನ್ನ, ಏನು
Why? Why does this mean Why do you think I like like this?
ಅದು ದೀಪ ಹಂಗೆ ಚಿ ಆ್ಯಕ್ಚುಲಿ ದೀಪನ ನಿಮ್ಗೆ ತೋರಿಸ್ತೀನಿ. ನೋ, ನನಗೆ ದೀಪ ಈ ಥರ ಹಿಂಗೆ ಇದಾಗ್ತದೆ ಅಂದ್ಬಿಟ್ಟು ಏನದು ಅಂತ ಕೇಳಿದ್ವಿ. ಏನಕ್ಕೆ ಅದು ಹಂಗೆ ಆಡ್ತದೆ? ಏಯ್, ಇನ್ನೊಂದು ತರಲೆ ಕೆಲಸ ಮಾಡ್ತಾನೆ. ದೀಪ ಹಚ್ಚಿದ್ರೆ ಹ್ಯಾಪಿ ಬರ್ಡೇ ಟು you ಅಂದ್ಬಿಟ್ಟು ಬ್ಲೋ ಮಾಡಿಬಿಡೋದು. ಈ ತರಲೆ ಕೆಲಸ ಎಲ್ಲ ಮಾಡೋದು ಕಲ್ತಿದ್ದಾನೆ. ಇಲ್ಲಿ ಹಬ್ಬದಲ್ಲಿ ಮಾಡಿಲ್ಲ, ಬಟ್ ದೇವ್ರ ಮನೆ ಮುಂದೆ ಸ್ಕೂಲಿಂದ ಬಂದ ತಕ್ಷಣ ಹ್ಯಾಪಿ ಬರ್ಡೇ ಟು you ಅಂತ ಅಂದ್ಬಿಟ್ಟು. ಏನು ಮಾಡ್ತೀಯಾ ನೋಡಿ, ಹಂಗೆ ಮಾಡ್ತಾನಂತೆ.
ಇಲ್ಲಿ ನೀವು ನೋಡ್ತಾ ಇರೋದು ನನ್ನ ಥರ್ಡ್ ಡೇ ವ್ಲಾಗ್ ಇದು. ಸೊ ನಾನು ಇದೇ ವ್ಲಾಗ್ಲಿನೇ ಅದೆಲ್ಲ ಕಂಟಿನ್ಯೂಷನ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೇಸರ್ಗೆ ಹೋಮ್ವರ್ಕ್ ಕೂಡ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೇ ಬೆಳಗ್ಗೆ ಸ್ಕೂಲ್ ಕೂಡ ಆಯಿತು. ಸೊ ಹಾಗಾಗಿ ನೇಸರ್ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ಅವನಿಗೂ. ಆ್ಯಂಡ್ ಅದಾದಮೇಲೆ ಅವ್ನ ಫ್ರೆಂಡ್ ಕೂಡ ಬಂದ ಮನೆಗೆ. ಸೊ ಹಾಗಾಗಿ ಸರಿ ಮುಗಿಸ್ಬಿಡು ಅಂತ ಹೇಳ್ತಾ ಇದ್ದೆ ನಾನು.
ಆ್ಯಕ್ಚುಲಿ ಇವತ್ತು ಥರ್ಡ್ ಡೇ ದೇವ್ರಿಗೂ ಪೂಜೆ ಎಲ್ಲ ಮಾಡಿ ಆ್ಯಂಡ್ ನೈವೇದ್ಯ ಎಲ್ಲ ಮಾಡಿದ್ವಿ. ನಿನ್ನೆನೂ ಕೂಡ ಅಷ್ಟೇ. ಇವಾಗ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ಇವತ್ತು ಮಧ್ಯಾಹ್ನ ಎಲ್ಲ ಗೆಸ್ಟ್ಗಳು ಬಂದಿದ್ದರು. ಆ್ಯಂಡ್ ಈವ್ನಿಂಗ್ ಯಾರು ಗೆಸ್ಟ್ ಬರೋದು ಡೌಟ್ ಇದೆ, because ನನ್ನ ಫ್ರೆಂಡ್ಸ್ ಎಲ್ಲ ಬರಬೇಕಾಗಿತ್ತು. ಸೊ ಇನ್ನೂ ಬಂದಿಲ್ಲ. ಆ್ಯಂಡ್ ನಿನ್ನೆ ಮೊನ್ನೆ ಎಲ್ಲ ಬಂದಿದ್ದರು ನನ್ನ ಫ್ರೆಂಡ್ಸ್, ಕೆಲವು ಫ್ರೆಂಡ್ಸ್ ಎಲ್ಲ ಆ್ಯಂಡ್ ರಿಲೇಟಿವ್ಸ್ ಎಲ್ಲ ನಿನ್ನೆ ತುಂಬ ಜನ ಬಂದಿದ್ದರು. ಆಲ್ಮೋಸ್ಟ್ ನಮ್ಮ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏಯ್ಟಿ ಟು ನೈಂಟಿ ಮೆಂಬರ್ಸ್ ಬರ್ತಾರೆ ಕುಂಕುಮಕ್ಕೆ. ಸೊ ನಾನು ಅಷ್ಟು ಜನನ ಕರೆದಿರ್ತೀನಿ. ಆ್ಯಂಡ್ ಕೆಲವ್ರಿಗೆ ಅದರಲ್ಲಿ ಕಂಫರ್ಟಬಲ್ ಇರುತ್ತೆ, ಕೆಲವ್ರಿಗೆ ಕಂಫರ್ಟಬಲ್ ಇರಲ್ಲ. ಸೊ ಹಾಗಾಗಿ ನಾನು ಅದೆಲ್ಲ ವ್ಲಾಗ್ಸ್ ಮಾಡಿಲ್ಲ. ಆ್ಯಂಡ್ ನೀವು ಲಾಸ್ಟ್ ಇಯರ್ದು ವರಮಹಾಲಕ್ಷ್ಮಿ ನೋಡ್ಬೋದು. ಸೊ ನನಗೆ ಗ್ಲಿಮ್ಸ್ ತೊಗೊಳ್ಳೋಷ್ಟು ನನಗೆ ಟೈಮ್ ಇರ್ತಾ ಇರಲಿಲ್ಲ. ಸೊ ಒಂದೇ ಸಲ ಈವ್ನಿಂಗ್ ಅಷ್ಟರಲ್ಲಿ ಜನ ಬರ್ತಾಯಿದ್ರು. ಆ್ಯಂಡ್ ಇವಾಗ ನಾಳೆ ನೇಸರ್ಗೆ ಸ್ಕೂಲ್ ಇದೆ. ಸೊ ಹಾಗಾಗಿ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಇವಾಗ ಫ್ರೀ ಟೈಮ್ ಇದೆ. ಬೈ ಎನಿ ಚಾನ್ಸ್ ನೆಕ್ಸ್ಟ್ ಗೆಸ್ಟ್ಗಳು ಬಂದ್ರೂ ಸೊ ಅಷ್ಟರಲ್ಲಿ ಇವ್ನು ಮುಗಿಸ್ತಾನೆ. ಹಾಗಾಗಿ ನನ್ನ ವಾಯ್ಸ್ ಕೂಡ ಫುಲ್ ಚೇಂಜ್ ಆಗಿಬಿಟ್ಟಿತ್ತು ನಿನ್ನೆ ಮೊನ್ನೆ ಎಲ್ಲ. ಆ್ಯಂಡ್ ಫಸ್ಟ್ ಡೇನೂ ಅಷ್ಟೇ ತುಂಬ ಜನ ಗೆಸ್ಟ್ಗಳು ಬಂದಿದ್ದರು. ಸೊ ಹಾಗಾಗಿ ನನ್ನ ಫೋನ್ ನಿಜವಾಗ್ಲೂ ನಿನ್ನೆ ಮತ್ತು ಮೊನ್ನೆ ಎಲ್ಲಿತ್ತು ಅಂತಲೂ ಗೊತ್ತಿಲ್ಲ. ಆಮೇಲೆ ಲಾಸ್ಟಲ್ಲಿ ಲೆವೆನ್ ಓ ಕ್ಲಾಕ್ ಅಷ್ಟೇ ನಾನು ಫೋನ್ ನೋಡೋಕೆ ಸ್ಟಾರ್ಟ್ ನಾನು ಫೋನ್ ನೋಡ್ಕೊಂಡಿದ್ದು. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಮೆಸೇಜ್ ಮಾಡಿದರು. ಆ್ಯಂಡ್ ಹಾಗಾಗಿ ನನಗೆ ಫೋನ್ ನೋಡೋಕ್ಕೂ ಆಗ್ತಾ ಇರಲಿಲ್ಲ. ನನ್ನ ಕೈಯಲ್ಲಿ ಫೋನ್ ಕೂಡ ಇರಲಿಲ್ಲ. ನಿನ್ನೆ ನೇಸರ್ ಫ್ರೆಂಡ್ಸ್ ಕೂಡ ಬಂದಿದ್ದರು. ಸೊ ಅವನು ಹೇಳಿದ್ದ ನನಗೆ, ನಿನ್ನ ನೀನು ನನ್ನ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಬೇಕು, ನಮ್ಮ ಟೀಚರ್ನು ಇನ್ವೈಟ್ ಮಾಡಬೇಕು ಅಂತ. ಬಟ್ ಟೀಚರ್ನ ಇನ್ವೈಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅವನ ಫ್ರೆಂಡ್ಸ್ನ ನಾನು ಇನ್ವೈಟ್ ಮಾಡಿದ್ದೆ. ಆ್ಯಂಡ್ ಅವರು ಕೂಡ ಬಂದಿದ್ದರು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ನನ್ನ ಫ್ರೆಂಡ್ಸು ಕೂಡ ಬಂದಿದ್ದರು. ಆ್ಯಂಡ್ ಚಂದು ಫ್ರೆಂಡ್ಸ್ ಕೂಡ ಬಂದಿದ್ದರು. ಆ್ಯಂಡ್ ನಮ್ಮ ರಿಲೇಟಿವ್ಸ್ ಕೂಡ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು ಬಂದಿದ್ದೆಲ್ಲ. ತುಂಬ ಜನ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯ ವರಮಹಾಲಕ್ಷ್ಮಿ. ಸೊ ನೀವೇ ನೋಡ್ಬೋದು. ಈ ರೀತಿ ಇದೆ. ಸುಬ್ಬ ಆಗಲೇ ತರಲೆ ಮಾಡ್ತಿದ್ದಾನೆ.
ಫೋನ್ ಮೇಲೂ ಕಾರ್ ಓಡಿಸ್ಬೇಕು ಅವನು. ಸೊ ಎಸ್, ಇವಾಗ ಬರೀ ಪಾಪಣ್ಣ. ಸೊ ನಾನು ಒಂದು ಸ್ಮಾಲ್ ವಿಡಿಯೋ ಕೂಡ ಹಾಕಿದ್ದೆ ನಮ್ಮ ಮನೆಯ ವರಮಹಾಲಕ್ಷ್ಮಿದು ಫಸ್ಟ್ ಡೇದು. ಆ್ಯಂಡ್ ಅವಾಗ ಸ್ವಲ್ಪ ಲಾಸ್ಟ್ ನಂಗೆ ನಿಜವಾಗ್ಲೂ ಈ ಸಲ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸು ಇರಲಿಲ್ಲ. Because ಅಮ್ಮ ಟೆನ್ ಥರ್ಟಿ ಲೆವೆನ್ ಅಷ್ಟರಲ್ಲಿ ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. Because two ನೈಟ್ಸಿಂದ ನಾನು ನಿದ್ದೆನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ನನಗೆ ವಿಡಿಯೋ ಅಷ್ಟೊಂದು ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಅಮ್ಮ ಬರೀ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ ಫ್ರೈಡೇ ಅಂತೂ. ಆ್ಯಂಡ್ ಸ್ವಲ್ಪ ರೆಸ್ಟ್. ಅಮ್ಮ ಬರೀತಾ ಇಲ್ವಾ ಇವಾಗ? ಸೊ ಹಾಗಾಗಿ ನನಗೆ ಅದೆಲ್ಲ ಡೀಟೇಲಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಎಸ್,
Mama, what is Mama, what this?
ಅದು ಕ್ಯಾಲ್ಕುಲೇಟರು.
I was on morning.
ಅದು ಆನ್ ಇಲ್ಲ, ಆನ್ ಬಟನ್ ಇರುತ್ತೆ ನೋಡು, ಎಲ್ಲಿ ಎಲ್ಲಿದೆ ನೋಡು, ಆನ್ ಆಯಿತು. ಸೊ ಹಾಗಾಗಿ ನನಗೆ ಎಷ್ಟಾಗುತ್ತೋ ನಾನು ಅಷ್ಟು ಕವರ್ ಮಾಡ್ಕೊಂಡಿದ್ದೀನಿ. ಎಸ್, ಇವಾಗ ನೇಸರ್ಗೆ homework ಎಲ್ಲ ಮಾಡಿಸಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ.
What ಕೊಟ್ಟಿದೆ ಮಮ್ಮ? What ಕೊಟ್ಟಿದೆ?
ಆ್ಯಂಡ್ ನೀವು ಇವತ್ತೇ ಇವಾಗ ಏನು ನೋಡ್ತಾ ಇದ್ದೀರಾ, ಅದು ನಾವು ಲಕ್ಷ್ಮೀ ಭಾನುವಾರ ಸಾಯಂಕಾಲ ಕದ್ದಲ್ಸಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಯಾವುದೇ ರೀತಿ ಕೆಲಸ ಮಾಡೋ ಹಾಗಿರಲಿಲ್ಲ. ಸೊ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೆ actually I got my chums. So ಹಾಗಾಗಿ ನಾನು ಲಕ್ಷ್ಮೀದು ಯಾವುದೇ ರೀತಿ ಕೆಲಸಗಳನ್ನ ಮಾಡೋ ಹಾಗಿರಲಿಲ್ಲ. ಬಟ್ ನಮ್ಮ ಮಮ್ಮಿ ಮತ್ತು ಚಂದು ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಆ ಟೈಮಲ್ಲಿ ಚಂದು ಮತ್ತು ನಮ್ಮ ಮಮ್ಮಿನೇ ಇಬ್ಬರೂ ಎಲ್ಲ ಸಾಮಾನೆಲ್ಲ ತೆಗೆದ್ಬಿಟ್ಟು ಅದೆಲ್ಲ ಏನೇನು ಕೂಡ್ಸಿದ್ವಿ, ಆ ಸ್ಯಾರಿ ಎಲ್ಲ ಏನೇನಿದೆ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ನೇಸರು ಕೂಡ ಜೊತೆಗೆ ತರಲೆ ಮಾಡ್ತಿದ್ದಾರೆ ಅಪ್ಪನ ಜೊತೆಗೆ. ಆ್ಯಂಡ್ ಬಟ್ ನಾನಂತೂ ಆ ಸೈಡು ಹೋಗಲೇ ಇಲ್ಲ. ಸೊ ಆ ಕಡೆ ನಾನು ಹೋಗಿರಲಿಲ್ಲ. ಆ್ಯಂಡ್ ಇವರಿಬ್ಬರೇ ಎಲ್ಲ ತೆಗ್ದಿದ್ರು. ಆ್ಯಂಡ್ ಕೆಲವು ಐಟಮ್ಸ್ನ ನಾವು ಇದೇನು ಟೇಬಲ್ ನೀವು ನೋಡ್ತಾ ಇರೋ ಅದೆಲ್ಲ ರೆಂಟಿಗೆ ತೊಗೊಂಬಂದಿದ್ವಿ. ಸೊ ನಮ್ಮ ಹತ್ರ ಇದೆಲ್ಲ ಇರಲಿಲ್ಲ, ಅದೆಲ್ಲ ನಾವು ರೆಂಟಿಗೆ ತೊಗೊಂಬಂದಿದ್ವಿ. ಅವರು ಕೂಡ ಬಂದು ಎಲ್ಲ ತೊಗೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ನಾವೆಲ್ಲ ತೆಗಿಲೇಬೇಕಾಗಿತ್ತು ಮಂಡೇ ಮಾರ್ನಿಂಗು. ಸೊ ಬಟ್ ನೇಸರು ಎಬ್ಬರಿಸ್ದೆ ಅವತ್ತು. ಅವನು ನೈಟ್ ಮಲ್ಕೊಂಡಿದ್ದು ಲೇಟ್ ಆಗಿಬಿಟ್ಟಿತ್ತು, ತುಂಬಾ ಸ್ಟ್ರೈನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವತ್ತು ಸ್ಕೂಲಿಗೆ ಕಳ್ಸೋಕ್ಕಾಗಲಿಲ್ಲ. ಸೊ ಹಾಗಾಗಿ ನೇಸರು ಮನೆಯಲ್ಲಿನೇ ಇದ್ದ. ಜೊತೆಗೆ ನಾನು ಈ ಕಡೆ ಕಿಚನ್ ಕೆಲಸ ಎಲ್ಲ ಏನಿತ್ತು, ಅಡುಗೆ ಎಲ್ಲ ಮಾಡಿದ್ವಿ ಅಲ್ಲ, ಸೊ ಆ ಕಡೆ ಕೆಲಸ ನಾನು ತೊಗೊಂಡಿದ್ದೆ. ಅಲ್ಲೆಲ್ಲ ನಾನು ಮಾಡ್ಬೋದಾಗಿತ್ತು. ಇವರಿಬ್ಬರಿಗೂ ತಿಂಡಿ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಸೊ ಮಿಕ್ಕಿದ ಕೆಲಸ ಎಲ್ಲ ನಾನು ಮಾಡ್ತಾಯಿದ್ದೆ. ಅಂದರೆ ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಸ್ವಲ್ಪ ಒಬ್ಬಟ್ಟೆಲ್ಲ ಹಾಕ್ಕೊಂಡಿರ್ತೀವಿ. ಸೊ ಹಾಗಾಗಿ ಅದ್ರದ್ದೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಕಿಚನ್ ಸ್ವಲ್ಪ ಮೆಸ್ಸಿನೇ ಆಗಿಬಿಟ್ಟಿತ್ತು, ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ ನಾನು. ಬಟ್ ಈ ಕಡೆ ಕೆಲಸ ಎಲ್ಲ ಮಮ್ಮಿ ಮತ್ತು ಚಂದುನೇ ಮಾಡ್ತಾಯಿದ್ರು.
ಸೊ ಕಂಪ್ಲೀಟಾಗಿ ಅವರಿಬ್ಬರೇ ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಸೊ ಇನ್ನು ಮಿಕ್ಕಿದ ಕೆಲಸಗಳನ್ನೆಲ್ಲ ನಾನು ಆ್ಯಸ್ ಯೂಶ್ವಲ್ ಮಾಡ್ಕೊಬೋದಾಗಿತ್ತು. ಹಾಗಾಗಿ ನನಗೂ ಸೊ ತುಂಬಾ ಟಯರ್ಡ್ ಆಗ್ತಾಯಿತ್ತು. ಬಟ್ ಸ್ಟಿಲ್ ಅವತ್ತು ಕೂಡ ರೆಸ್ಟ್ ತೊಗೊಳ್ಳೋ ಪೊಸಿಷನ್ ಇಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಸರಿ ಅಂದ್ಬಿಟ್ಟು ಅದೆಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಆ್ಯಂಡ್ ಮಮ್ಮಿ ಮತ್ತು ಚಂದು ಇಬ್ಬರು ಟಯರ್ಡಾಗಿ ಹೋಗ್ಬಿಟ್ಟಿದ್ರು. ಅದೆಲ್ಲ ಕ್ಲೀನ್ ಮಾಡಿ, ಅದೆಲ್ಲ ಐಟಮ್ಸ್ ಎಲ್ಲ ರೆಂಟ್ ಅವ್ರು ಬಂದು ತೊಗೊಂಡೋಗಿ, ಮಿಕ್ಕಿದ ಕಾರ್ಡ್ಬೋರ್ಡ್ ಶೀಟ್ನೆಲ್ಲ ರಿಮೂವ್ ಮಾಡಿ, ಸೊ ಅದೆಲ್ಲ ತುಂಬಾ ಕೆಲಸ ಇರುತ್ತೆ. ಆ್ಯಂಡ್ ಸ್ಟಾರ್ಟಿಂಗ್ ನೋಡೋವಾಗ ಅನಿಸುತ್ತೆ ಏನೂ ಅಷ್ಟೊಂದು ಕೆಲಸ ಇರಲ್ಲ ಅಂತ. ಬಟ್ ಸ್ಟಾರ್ಟಿಂಗ್ ನಾವು ಹೇಗೆ ಹಬ್ಬಕ್ಕಿಂತ ಮುಂಚೆ ಹೇಗೆ ರೆಡಿ ಮಾಡ್ತೀವೋ ಕ್ಲೀನಿಂಗ್ ಕೂಡ ಹಾಗೇ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾನು
ವೆಜ್ಜಸ್ನೆಲ್ಲ ಸ್ಟೀಮರಲ್ಲಿ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರೈಸ್ಗೆ ಮತ್ತು ವೆಜ್ಜಸ್ನ ಸ್ವಲ್ಪ ಸಾಟೆ ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇದ್ರದ್ದು ಏನಾದರೂ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ. ಸೊ ನಾನು ನಿಮಗೆ ಡೀಟೇಲ್ ರೆಸಿಪಿನ ಮಾಡಿ ತೋರಿಸ್ತೀನಿ. ಸೊ ಇವಾಗ ನೇಸರ್ ನೋಡಿ ಸ್ಕೂಲಿಂದ ಇವಾಗ ಜಸ್ಟ್ ಬಂದ. ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ ಟೈಮ್ ಇವಾಗ.
ಸೊ ನಾನಿಲ್ಲಿ ಆಸ್ಪರಿಗಸ್ನ ಸಾಟೆ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟರ್ ಮತ್ತು ಗಾರ್ಲಿಕ್ನ ಕುಟ್ಟುಬಿಟ್ಟು ಹಾಕ್ತಾ ಇದ್ದೀನಿ ನಾನಿಲ್ಲಿ. ಸೊ ಈ ರೀತಿ ಮಾಡಿಕೊಂಡು ತಿನ್ನಿ ಆಸ್ಪರಿಗಸ್ನ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಬೇಗ ಕೂಡ ಮಾಡ್ಬೋದು. ಸೊ ನನಗೆ ಜಾಸ್ತಿ ಫ್ರೈ ಆದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ರೀತಿ ಸಾಟೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಯ್ಲ್ಡ್ ವೆಜ್ಜಸ್ನು ಕೂಡ ಸಾಟೆ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಾಗಿಲ್ಲ, ಈ ಬ್ರಾಕ್ಲಿಯಲ್ಲಿ ಜಾಸ್ತಿ ನೀರಿತ್ತು, ಸೊ ನೀರು ಬಿದ್ದೋಯ್ತು. ಸೊ ಹಾಗಾಗಿ ಇಷ್ಟು ನೀರು ಬಂದಿದೆ. ಇಲ್ಲ ಅಂದಿದ್ರೆ ಫುಲ್ ಜಸ್ಟ್ ಸಾಟೆ ಮಾಡಿದರೆ ಸಾಕಾಗ್ತಾಯಿತ್ತು. ಸೊ ಅದಕ್ಕೆ ನಾನು ಇವಾಗ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತೀನಿ, ಸ್ವಲ್ಪ ನೀರೆಲ್ಲ ಹೋದ್ಮೇಲೆ. ಇದೆಲ್ಲ ಸ್ವಲ್ಪ ಇವಾಗ ಡ್ರೈ ಆಗಿದೆ. ನಾನು ಇವಾಗ ಚಿಲ್ಲಿ ಫ್ಲೇಕ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಸ್ಪೈಸಿ ಎಷ್ಟು ಬೇಕೋ ಅದು ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ರೈಸಿಗೆ ಇದು ರೆಡಿ ಮಾಡ್ಕೊಳ್ತಾ ಇರೋದು. ಇದು ಕಂಪ್ಲೀಟ್ ಡೀಟೇಲ್ ರೆಸಿಪಿ ಬೇಕು ಅಂದರೆ ನಾನು ಮೊದಲೇ ಹೇಳ್ದಾಗೆ ಕಮೆಂಟ್ ಮಾಡಿ. ಸೊ ತುಂಬಾ ಚೆನ್ನಾಗಿರತ್ತೆ. ಆ್ಯಕ್ಚುಲಿ ನಾನು ಚಿಮ್ನಿ ಆನ್ ಮಾಡಿದ್ದೀನಿ. I am so sorry for the background noise.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಅದು ನಾನು ಲಂಚಿಗೆ ಪ್ರಿಪೇರ್ ಮಾಡಿದ್ದೆ. Because ಅವರಿಬ್ಬರು ಆ ಕೆಲಸ ಮಾಡ್ತಾಯಿದ್ರಲ್ವ, ಆ್ಯಂಡ್ ಊಟಕ್ಕೆ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ನಾನು ಇಟಾಲಿಯನ್ ಕ್ಯೂಸಿನ್ ಮಾಡಿದ್ದೆ. ಸೊ ರೈಸ್ ಆಗಿರ್ಬೋದು ಆ್ಯಂಡ್ ಸ್ವಲ್ಪ boiled cum saute veggies and ಅದಾದಮೇಲೆ ಸಾಸ್ ಕೂಡ ಮಾಡಿದ್ದೆ ರೈಸ್ಗೆ ಮತ್ತು ವೆಜ್ಜಸ್ಗೆಲ್ಲ. ಸೊ ನಾನು ಅವತ್ತು ಆಸ್ಪರೇಗಸ್ ತೊಗೊಂಬಂದಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ಎಳೇದಿರಬೇಕು ಆಸ್ಪರೇಗಸ್ ನಾವು ಯಾವಾಗಲೂ ತಿನ್ನೋವಾಗ, ಅದನ್ನು ಮಾತ್ರ ನೋಡಿಬಿಟ್ಟು ತೊಗೊಳ್ಳಿ. ಆ್ಯಂಡ್ ಅದಾದಮೇಲೆ ಇಬ್ಬರಿಗೂ ಸರಿ ಅಟ್ಲೀಸ್ಟ್ ತುಂಬ ಕೆಲಸ ಮಾಡಿ ಬಂದಿದ್ರಲ್ಲ ಅಂದ್ಬಿಟ್ಟು ಒಳ್ಳೆ ಮೀಲ್ ಕೊಡೋಣ ಅಂದ್ಬಿಟ್ಟು ಇಬ್ಬರಿಗೂ ರೆಡಿ ಮಾಡಿ ಕೊಟ್ಟೆ. ಅದಾದಮೇಲೆ ನಾನು ಊಟ ಮಾಡಿದೆ, ಇದೇನೆ ಊಟ ಮಾಡಿದೆ. ಸೊ ನೇಸರ್ಗೂ ಅವನಿಗೆ ಕರ್ಡ್ ರೈಸ್ ಅಂದರೆ ತುಂಬ ಇಷ್ಟ. ನೇಸರ್ಗೂ ಬೇಗ ಊಟ ಮಾಡಿಸಿ ಮಲಗಿಸಿದ್ವಿ. Because ಅವನಿಗೆ ಮಂಡೇ ನಾನು ಸ್ವಿಮ್ಮಿಂಗ್ ಕ್ಲಾಸ್ಗೂ ಕೂಡ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಆ್ಯಂಡ್ ಅವ್ನ ಸ್ಕೂಲಿಗೆ ಕೂಡ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸರಿ ಬೇಗ ಊಟ ಮಾಡಿಸಿ ಮಲಗಿಸೋಣ, ನೆಕ್ಸ್ಟ್ ಡೇ ಬೆಳಿಗ್ಗೆ ಸ್ಕೂಲ್ ಇರತ್ತಲ್ವ ಅಂದ್ಬಿಟ್ಟು ಅವನಿಗೂ ರೆಡಿ ಮಾಡಿಸಿ
ಊಟ ಎಲ್ಲ ಮಾಡಿಸಿ, ಸ್ನಾನ ಗೀನ ಎಲ್ಲ ಮಾಡಿ ನಾವು ಕೂಡ ರೆಡಿಯಾಗಿ ಮಲ್ಕೊಂಡಿದ್ದಾಯಿತು. ಸ್ವಲ್ಪ ರೆಸ್ಟ್ ತೊಗೊಂಡ್ವಿ, because ನನಗಂತೂ ಆಲ್ಮೋಸ್ಟ್ ಒನ್ ವೀಕಿಂದ ರೆಸ್ಟೇ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡೆ. ಆ್ಯಂಡ್ ಜೊತೆಗೆ I got my chums ಎಲ್ಲ. ಸೊ ಸ್ಟಮಕ್ ಪೇಯ್ನ್ ಅದು ಇದು ಎಲ್ಲ ಇರುತ್ತೆ ನಮಗೆ ಗರ್ಲ್ಸ್ಗೆ, ಗೊತ್ತಿರುತ್ತೆ ಪ್ರಾಬ್ಲಮ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ. ಸೊ ನೀವು ಚಂದು ಒಪಿನಿಯನ್ ಕೇಳಿ.
ನೀನೇನು
And it's the car. Mom, where I got this car? Mommy, mommy.
ಹ್ಮ್
ಮೇಲೆ
Where?
ನಿಜ ಪ್ರಾಮಿಸ್, ಫಸ್ಟ್ ಕ್ಲಾಸ್ ಇದೆ.
ಮೇಲೆ.
Mom, where I got, where I take this car?
daily ಮಾತಾಡ್ಬಿಡು.
Mommy,
ಅದಾದಮೇಲೆ ನೇಸನ್ನ ಒಂದು ಬರ್ಡೇ ಪಾರ್ಟಿ ಇತ್ತು. ಸೊ ಹಾಗಾಗಿ ಅವನನ್ನು ಅಲ್ಲಿಗೂ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಅವನು ಅವನ ಪಾಡಿಗೆ ಅವನು ಆರಾಮಾಗಿ ಆಟ ಆಡ್ಕೊಂಡಿದ್ದ. ಸೊ ಸ್ವಲ್ಪ ರೆಸ್ಟ್ ಎಲ್ಲ ತೊಗೊಂಡಿದ್ದಾದಮೇಲೆ ನಾನು ಕೂಡ ರೆಡಿಯಾಗಿದ್ದೆ, ಸರಿ ಹೋಗ್ಬೋದು ಅಂದ್ಬಿಟ್ಟು. ಹಾಗಾಗಿ ಅವನನ್ನು ಕೂಡ ಕರ್ಕೊಂಡು ಹೋಗಿದ್ವಿ. ಎಸ್, ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ವ್ಲಾಗ್ ಆಗಿತ್ತು. ಸೊ ನಿಮಗೆ ನಿಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ವರಮಹಾಲಕ್ಷ್ಮಿ ಹೇಗಿತ್ತು ಅನ್ನೋದು ಕೂಡ ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ಡೀಟೇಲ್ ವೀಡಿಯೋ ಬೇಕು ಅಂತಂದರೆ ಅಥವಾ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ, ಸೊ ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ, ನಾನು ಅದ್ರ ಬಗ್ಗೆ ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ಆ್ಯಂಡ್ ಈ ಹಬ್ಬ ಎಲ್ಲ ಆದಮೇಲೆ ರಕ್ಷಾಬಂಧನ್ ಕೂಡ ಬಂತು. ಸೊ ನನ್ನ ಬ್ರದರ್ ಕೂಡ ರಾಖಿ ಕಟ್ಬಿಟ್ಟು ಬಂದೆ. ಎಸ್, ನನ್ನ ವ್ಲಾಗ್ ಇಲ್ಲಿಗೆ ಇವತ್ತಿಗೆ ಮುಗೀತಾ ಇದೆ. ಸೊ ನಾಳೆ ಮತ್ತೆ ಹೊಸ ವ್ಲಾಗ್ ಜೊತೆ ಭೇಟಿಯಾಗೋಣ. See you tomorrow, take care.